ಹಾಲಿನ ದರ ಹೆಚ್ಚಳ ಖಂಡಿಸಿ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ಜಿಲ್ಲಾ ಘಟಕ ವತಿಯಿಂದ ಸೋಮವಾರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಎಮ್ಮೆಯೊಂದಿಗೆ ಹೊರಟ ಪ್ರತಿಭಟನಾಕಾರರ ರ್ಯಾಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಬಿಜೆಪಿ ರಾಜ್ಯ ಕಾರ್ಯದರ್ಶಿಯಾದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಈ ಬಗ್ಗೆ ಮಾತನಾಡಿ, ಜನಸಾಮಾನ್ಯರ ರಕ್ತ ಹೀರುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಹಳ ದಿನ ಇರುವುದಿಲ್ಲ ಎಂದು ಭವಿಷ್ಯ ನುಡಿದರು. ಗ್ಯಾರಂಟಿಗಳ ಹೆಸರಿನ ಮೇಲೆ ಜನಸಾಮಾನ್ಯರು ದಿನನಿತ್ಯದ ಅಗತ್ಯ ವಸ್ತುಗಳ ದರ ಹೆಚ್ಚಳವಾಗಿದ್ದಂತೆ ಮತ್ತೆ ಹಾಲಿನ ದರ ಹೆಚ್ಚಿಸಿದ್ದು ಇದು ಖಂಡನೀಯವಾಗಿದೆ ಎಂದರು. ಕೂಡಲೇ ಹಾಲಿನ ದರ, ಪೆಟ್ರೋಲ್, ಡೀಸೆಲ್ ಹೆಚ್ಚಿಸಿದ ದರ ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯ ಮಾಡಿದರು. ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ನುಡಿದಂತೆ ಕಾಂಗ್ರೆಸ್ ಪತನವಾಗಲಿದೆ. ಅಭಿವೃದ್ಧಿಗಾಗಿ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಆ ಪಕ್ಷದ ಶಾಸಕರ ಸರ್ಕಾರದ ವಿರುದ್ಧ ಹೇಳಿಕೆಗಳು ನೀಡುತ್ತಾ ಇದ್ದಾರೆ ಎಂದರು. ಮೆರವಣಿಗೆಯುದ್ದಕ್ಕೂ ಸರ್ಕಾರದ ವಿರುದ್ಧ ಬಿಜೆಪಿಯ ನಾಯಕರು ಆಕ್ರೋಶವನ್ನು ಹೊರಹಾಕಿದರು. ಎಮ್ಮೆಯೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿಯೂ ಕೂಡ ನುಗ್ಗಲು ಪ್ರಯತ್ನಿಸಿದ ಪ್ರತಿಭಟನಾಕಾರರು ಅದನ್ನು ತಡೆಯಲು ಹೋದ ಪೊಲೀಸರ ಮಧ್ಯ ವಾಗ್ವಾದ ನಡೆಯಿತು. ಬಳಿಕ ಕಚೇರಿ ಆವರಣದೊಳಗೆ ಎಮ್ಮೆ ಹಿಡಿದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ ಪಾಟೀಲ್, ಬೂಡಾ ಮಾಜಿ ಅಧ್ಯಕ್ಷ ಬಾಬುವಾಲಿ, ಈಶ್ವರ್ ಸಿಂಗ್ ಠಾಕೂರ್, ಅರಹಂತ ಸಾವಳೆ ಸೇರಿದಂತೆ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ಜನಸಾಮಾನ್ಯರ ರಕ್ತ ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಸ್ಕೀಮ್ಗಳಿಗೆ ಯೂಸ್ ಮಾಡಿದೆ. ಅದಕ್ಕೆ ಈ ಸರ್ಕಾರದ ನೀತಿಯನ್ನು ವಿರೋಧಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಗೆ ಅತಿ ಹೆಚ್ಚು ಬೇಜಾರಾಗಿದ್ದೇನು ಅಂದ್ರೆ, ಇಂಥ ಒಂದು ಸೀರಿಯಸ್ ಇಶ್ಯೂವಿನ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದಾಗ ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳು ತಗೊಳ್ಬೇಕಂತ ಹೇಳಿತ್ತು. ಆದ್ರೆ ನಾವು A D C A D C ಅವ್ರ ಮುಖಾಂತರ ನಾವು ಹೇಳ್ದೀವಿ.
ಬಂದಿಲ್ಲ, ಇಲ್ಲೇ ಇದ್ದೀನಿ. ಇಲ್ಲ ಇಲ್ಲ, ಎಲ್ಲ ಮೆಮೊರಂಡಮು
ಆದ್ರೆ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಒಂದು ಒತ್ತಡದಿಂದ ಹೆಚ್ಚು ಕಮ್ಮಿ ನಮ್ಗೆ ಅನಿಸ್ತಾ ಇದೆ.
ಒತ್ತಡ ಏನಿಲ್ಲ, ಮೀಟಿಂಗ್ ಇದೆ, ಆಫೀಷಿಯಲ್ ಮೀಟಿಂಗ್ ಇದೆ, ಆಫೀಷಿಯಲ್ ಮೀಟಿಂಗ್ ಇದೆ, ಒತ್ತಡ ಏನಿಲ್ಲ, ಆಫೀಷಿಯಲ್ ಮೀಟಿಂಗ್ ಇದೆ.
ಅದರ ಜೊತೆಯಲ್ಲಿ ಅದ್ರ ಅದರ ಜೊತೆಯಲ್ಲಿ ಇವತ್ತ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ರೀತಿ ಕಾಂಗ್ರೆಸ್ ಕಚೇರಿಯ ರೀತಿ ಕಂಡು ಕಂಡು ಬರ್ತಾ ಇದೆ ಅಲ್ಲಿ.
You cannot take. No no no, official meeting ಇದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಫೀಷಿಯಲ್ ಮೀಟಿಂಗ್ ಇದೆ,
ಅದಕ್ಕೆ ನಾವು ಇವತ್ತು ಆ- ಆ ಒಂದು ಮನವಿಯನ್ನು ನಾವು ತಮಗೆ ಕೊಡ್ತಾ ಇದ್ದೀವಿ. ಇದನ್ನು ಸರ್ಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾರದೇ ಪದಗ್ರಹಣ ಇದ್ರು ಅವ್ರವ್ರ ಕಚೇರಿಯಲ್ಲಿ ಆಗ್ಬೇಕು. ಸರ್, ನಮ್ದೊಂದು ರಿಕ್ವೆಸ್ಟ್ ಇದೆ sir.
ಮೀಟಿಂಗ್ ಇದೆ. District incharge minister minister
sir, ನಮ್ದೊಂದು request ಇದೆ, ಯಾರದೇ ಪದಗ್ರಹಣ ಇದ್ರು ಅವ್ರದವ್ರ ಕಚೇರಿಯಲ್ಲಿ ಆಗಿ. ಇವತ್ತು ನಮ್ ಗಮನಕ್ಕೆ ಬಂದದ, ಯಾರ್ದೋ ಪದಗ್ರಹಣ ನಿಮ್ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಗ್ತಾ ಇದೆ, ನಾಳೆ ಎಸ್ ಪಿ ಅವ್ರ ಕಚೇರಿಯಲ್ಲಿ ಆಗ್ತದೆ.
meeting meeting ಆಗಿದೆ, ಮೀಟಿಂಗ್ ಮೀಟಿಂಗ್ ಆಗಿದೆ, ಮೀಟಿಂಗ್
ಪದಗ್ರಹಣ ನೋಡಿದೀವಿ ನಾವು, ಅಲ್ಲೆಲ್ಲ ಸನ್ಮಾನ ನಡೀತಾ ಇತ್ತು. ಅದಕ್ಕೆ ನಮ್ ರಿಕ್ವೆಸ್ಟ್ ಇದೆ, ಮುಂದಾಗಬಾರ್ದು. ಮತ್ತೆ ಇವತ್ತೇನು ಒತ್ತುವರಿ ತೆರವು ಮಾಡ್ತಾ ಇದ್ದೀರಿ, ತಮ್ಗೆ ಅಭಿನಂದನೆ ಹೇಳ್ತೀನಿ. ಅದು ಓಲ್ಡ್ ಸಿಟಿಯಲ್ಲಿ ಬಹಳ ಇದೆ. ಆ ಓಲ್ಡ್ ಸಿಟಿಯಲ್ಲಿರುವಂತಹ ಒತ್ತುವರಿಯನ್ನು ಆದಷ್ಟು ಬೇಗ ತೆರವುಗೊಳಿಸ್ರಿ. ತಮಗೆ ಧನ್ಯವಾದ ಹೇಳ್ತಾ ಇದನ್ನು ತಾವು ಸರ್ಕಾರ ಗಮನಕ್ಕೆ ತರ್ತೇವೆ.
ಸರ್ ಈ ಕಡೆ ನೋಡ್ರಿ ಸರ್, ಮೆಮೊರಂಡಮ್ ಕಾಪಿ ಕಟ್ಕೊಟ್ ನೋಡ್ರಿ ಸರ್, ಮೆಮೊರಂಡಮ್ ಕಾಪಿ ಕಟ್.
ಅದಕ್ಕೆ ಜಾಸ್ತಿ ದಿನ ಈ ಸರ್ಕಾರ ಉಳಿಯಲ್ಲ. ಜನರ ರೊಚ್ಚಿಗೆ ಹೇಳ್ತಾರೆ. ಇನ್ನು ಮುಂದ್ಮುಂದೆ ರೋಡಿಗಿಳಿದು ಸ್ಟ್ರೈಕ್ ಕೂಡ ಮಾಡ್ತಾರೆ ಜನಸಾಮಾನ್ಯರಂತ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ತಕ್ಷಣ ಹಾಲಿನ ಪಾಕೆಟ್ ದರ ಏರಿಸಿದ್ದಾರೆ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನಿತರ ಬೆಲೆ ಏರಿಕೆ ಮಾಡಿದರೆ ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಆಗಲಿ, ಸ್ಟ್ಯಾಂಪ್ ಡ್ಯೂಟಿ ಆಗಲಿ, ನಮ್ಮ ಕಿಸಾನ್ ಸಮ್ಮಾನ್ ಯೋಜನೆ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಬೊಮ್ಮೆ ರೀತಿಯಲ್ಲಿ ಏನು ಸರ್ಕಾರದಲ್ಲಿ ಯಡಿಯೂರಪ್ಪ ಸಾಹೇಬ್ರ ರೀತಿಯಲ್ಲಿ ಏನೇನು ಯೋಜನೆಗಳಿದ್ದು ಮರುಜಾರಣೆಗೊಳಿಸ್ಬೇಕು, ಗೊಳಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಗ್ಯಾರಂಟಿ ಯೋಜನೆ ಬಾಬು ಅಲಿ ಅವರೇ, ಕಿರಣ್ ಅವರೇ, ಯಾವಾಗಲೂ ಸರಿ ಸಾಮಾನ್ಯವಾಗಿ ಕಾರ್ಯಕರ್ತರು ಬರ್ತಿದ್ದೆ ಹೋರಾಟಕ್ಕೆ. ಈಗ ನಮ್ಮ ದಿನನಿತ್ಯ ಹಾಲನ್ನು ಕುಡ್ತಾ ಎಮ್ಮೆ ಕೂಡ ಈಗ ಸ್ಟ್ರೈಕಿಗೆ ಬಂದಿದೆ. ಪಾಕಿಟಿನ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ರಾತ್ರಿ ಕೂಡ ಜಾಸ್ತಿ ಮಾಡಿದ್ದಾರೆ. ಅಲ್ಲೋಲ್ ಕಲ್ಲೋಲ್ ಆಗಿದೆ ರಾಜ್ಯದಲ್ಲಿ. ಐದು ಗ್ಯಾರಂಟಿ ಹೇಗಾದರೂ ಮಾಡಿ ಉಳಿಸ್ಬೇಕು, ಅದಕ್ಕೆ ಹಣ ದೃಢೀಕರಣ ಮಾಡ್ಬೇಕಂತೇಳಿ ಎಲ್ಲಾ ದರಗಳು ಜಾಸ್ತಿ ಮಾಡಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯರು ಒಂದು ವರ್ಷ ಆಯ್ತು ಹಣ ದೃಢೀಕರಣ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಮೊನ್ನೆ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದ್ರು, ಅವತ್ತು ತಂತಾನೆ ಒಂದು ವೆಹಿಕಲ್ ಉರಿ ಹತ್ತಿತ್ತು, ತಾವೆಲ್ಲ ನೋಡಿದ್ರು ಮಾಧ್ಯಮದವರು. ಅಂದ್ರ ಯಾವ ರೀತಿ ವೆಹಿಕಲ್ ಜಾನುವಾರುಗಳು ಕೂಡ ರೊಚ್ಚಿಗೆ ಹೇಳ್ತಾ ಇದೆ ರಾಜ್ಯ ಸರ್ಕಾರ ವಿರುದ್ಧ. ಅದಕ್ಕೆ ಜನಸಾಮಾನ್ಯರು ಕೂಡ ಒಂದ್ ವರ್ಷ ಬೇಸತ್ತು ಹೋಗಿದ್ದಾರೆ. ಬೇಸತ್ತು ಹೋಗಿ ಸುಮಾರು ಐದ್ ದಿವಸ ಆಯ್ತು ರಾಜ್ಯದ ಎಲ್ಲಾ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕಾಳಗ ಬಹಳ ಜಾಸ್ತಿ ಆಗಿದೆ. ನಿನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮೇಜಿಯವರು ಒಂದು ಮಾತಾಡಿದ್ದಾರೆ, ಭವಿಷ್ಯ ನೋಡಿದರೆ ತಮ್ಗೆಲ್ಲ ಗೊತ್ತಿದ್ದ ವಿಷಯ, ಈ ಒಂದು ವರ್ಷ ಈ ಸರ್ಕಾರ ಇರಲ್ಲ ಒಂದು ವರ್ಷದಲ್ಲಿ ಅಂತ. ಅದು ಈ ದಿನನಿತ್ಯ ನೋಡಿದ ಮಾಧ್ಯಮಗಳಲ್ಲಿ ಅವ್ರ ಕಚ್ಚಾಟ ನೋಡಿದ್ರೆ ಅದು ಖರೆ ಅನಿಸ್ತದ ನಾನು ಹೇಳಕ್ ಇಚ್ಛ ಪಡ್ತೀನಿ. ದರ ಜಾಸ್ತಿ ಮಾಡಿದ್ದಾರೆ, ಅದು ಕೂಡಲೇ ಇಳಿಸ್ಬೇಕು, ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಇಳಿಸ್ಬೇಕು, ಅನುಕೂಲ ಮಾಡಿಕೊಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಯಾವುದೇ ಒಂದು ಹೊಸ ಯೋಜನೆಗಳು ಎಲ್ಲೂ ಬಂದಿಲ್ಲ, ಜಿಲ್ಲೆಯಲ್ಲಿ ರಾಜ್ಯದಲ್ಲಿ. ಅವ್ರ ಶಾಸಕರ ಬೇಸತ್ತೋಗಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ, ನಾವ್ರ ಆಪೋಸಿಷನ್ ಇಂದ ನಮಗ್ರ ನೋಡ್ತಾನೆ ಇಲ್ಲ.
ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮನೆ ಶಾಸಕರು, ಜಿಲ್ಲೆ ಅಧ್ಯಕ್ಷರು, ಪಾರ್ಟಿ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಯಾವ ರೀತಿಯಿಂದ ರಾಜ್ಯದ ಜನತೆಗೆ ತೊಂದರೆಯನ್ನ ಕೊಡ್ತಾ ಇದೆ, ಕುಡಿಯುವ ಹಾಲಿನ ರೇಟ್ ಕೂಡ ಜಾಸ್ತಿ ಮಾಡಿ ಬದುಕುವಂತಹ ಸನ್ನಿವೇಶವನ್ನ ಸನ್ನಿವೇಶಗಳಿಗೆ ತೊಂದರೆ ಕೊಡುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಸಣ್ಣ ಸಣ್ಣ ವಿಷಯಗಳಿಗೂ ಬೆಲೆ ಏರಿಕೆಯನ್ನ ಮಾಡಿ ತಮ್ಮ ಸುಳ್ಳು ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ರಾಜ್ಯದ ಜನತೆಯ ಮೇಲೆ ಹೊರೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಆ ಎಮ್ಮೆಯನ್ನ ತಕೊಂಡು ಬಂದು ಜಿಲ್ಲಾ ಜಿಲ್ಲೆಯ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಹಾಲು ಹಿಂಡುವ ಮುಖಾಂತರ ಹಾಲಿನ ದರ ಏನು ಏರ್ಸಿದ್ರಿ, ಬೇರೆ ಬೇರೆ ದರ ಏನು ಏರ್ಸಿದ್ರಿ, ಅದನ್ನು ಕೂಡಲೇ ಹಿಂದಕ್ಕೆ ಪಡಿಬೇಕು. ಇಲ್ಲದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡೋಕ್ಕೋಸ್ಕರ ಇವತ್ತಿನ ಹೋರಾಟವನ್ನ ನಾವು ಮಾಡಿದ್ದೇವೆ. ಧನ್ಯವಾದಗಳು.